Hare Krishna. ಎಲ್ಲರಿಗೂ Bhagirathi Balaga ಯೂಟ್ಯೂಬ್ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಮಾನವನ ಜೀವನದಲ್ಲಿ ಒಂದು ಸತ್ಯವಿದೆ. ಹಣ, ಸಂಪತ್ತು, ಕುಟುಂಬ, ಸ್ನೇಹ ಎಲ್ಲವೂ ತಾತ್ಕಾಲಿಕ. ಆದರೆ ಅಂತಿಮ ಕ್ಷಣದಲ್ಲಿ ಯಾರಿಗೂ ಆಶ್ರಯ ಕೊಡಲು ಸಾಧ್ಯವಿಲ್ಲ. ಅಂತಹ ಸಮಯದಲ್ಲಿ ಉಳಿಯುವುದು ದೇವಿಯ ಕರುಣೆ ಮಾತ್ರ. ಶ್ರೀ ಆದಿ ಶಂಕರಾಚಾರ್ಯರು ಈ ಅಸಹಾಯಕತೆಯನ್ನು 8 ಶ್ಲೋಕಗಳಲ್ಲಿ ಚಿತ್ರಿಸಿ ತಾಯಿ ಭವಾನಿಯ ಕರುಣೆಗೆ ಸಂಪೂರ್ಣ ಶರಣಾಗಿರುವ ಕೃತಿಯೇ ಭವಾನ್ಯಷ್ಟಕಂ. ಈ ವಿಡಿಯೋದಲ್ಲಿ ನೀವು ಕೇಳಲಿರುವ ಭಾವಾರ್ಥವು ನಿಮ್ಮ ಹೃದಯದಲ್ಲಿ ದೇವಿಯ ಭಕ್ತಿ ದೀಪ ಹಚ್ಚುವಂತಿರುತ್ತದೆ. ವಿಡಿಯೋವನ್ನು ಕೊನೆಯವರೆಗೂ ಕೇಳಿ, ತಾಯಿಯ ಕರುಣೆಯ ಆಳವನ್ನು ಅನುಭವಿಸಿ. ನನಗೆ ತಂದೆ ಇಲ್ಲ, ತಾಯಿ ಇಲ್ಲ, ಬಂಧುವಿಲ್ಲ, ಬಳಗವಿಲ್ಲ, ಕೊಡುವವನಿಲ್ಲ, ಕೊಳ್ಳುವವನಿಲ್ಲ, ಮಗನಿಲ್ಲ, ಮಗಳಿಲ್ಲ, ಪತಿ ಇಲ್ಲ, ಸತಿ ಇಲ್ಲ, ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ನನ್ನದೆಂಬ ವೃತ್ತಿ ಇಲ್ಲ, ನೀನೊಬ್ಬಳೇ ನನಗೆ ಗತಿ. ಹೇ ಭವಾನಿ, ನೀನೊಬ್ಬಳೇ ನನಗೆ ದಿಕ್ಕು. ತಾಯಿ, ನಿನಗೆ ನನ್ನ ನಮಸ್ಕಾರಗಳು. ಅನಂತವಾಗಿರುವ ಈ ಭವಸಾಗರದಲ್ಲಿ ಮಹಾ ದುಃಖಗಳ ಭೀತಿಗೊಳಪಟ್ಟು ಸಿಲುಕಿಕೊಂಡಿರುವೆ. ನಾನು ಕಾಮುಕ, ಜಿಪುಣ, ಕರ್ತವ್ಯ ಭ್ರಷ್ಟನಾಗಿರುವೆ. ಹೇ ಭವಾನಿ, ಸಂಸಾರ ಬಂಧನದೊಳಗೆ ಸಿಲುಕಿಕೊಂಡಿರುವ ನನಗೆ ನೀನೊಬ್ಬಳೇ ಗತಿ. ಹೇ ಭವಾನಿ, ನೀನೊಬ್ಬಳೇ ನನಗೆ ದಿಕ್ಕು. ತಾಯಿ, ನಿನಗೆ ನನ್ನ ನಮಸ್ಕಾರಗಳು. ದಾನ ಮಾಡಿ ಅರಿಯೇ, ಧ್ಯಾನ ಮಾಡಿ ಅರಿಯೇ, ಯೋಗವೆಂದರೂ ಅರಿಯೇ, ಸ್ತೋತ್ರ ಮಂತ್ರಗಳನ್ನೂ ಅರಿಯೇ, ನೀನೊಬ್ಬಳೇ ನನಗೆ ಗತಿ. ಹೇ ಭವಾನಿ, ನೀನೊಬ್ಬಳೇ ನನಗೆ ದಿಕ್ಕು. ತಾಯಿ, ನಿನಗೆ ನನ್ನ ನಮಸ್ಕಾರಗಳು. ಪುಣ್ಯದ ಬಗ್ಗೆ ನನಗೆ ತಿಳಿಯದು, ತೀರ್ಥಯಾತ್ರೆಗಳ ಬಗ್ಗೆ ನನಗೆ ಗೊತ್ತೇ ಇಲ್ಲ, ಮುಕ್ತಿಯ ಜ್ಞಾನವೆನಗೆ ಸ್ವಲ್ಪವೂ ಇಲ್ಲ, ಲಯದ ಕುರಿತಾಗಿಯೂ ಜ್ಞಾನವಿಲ್ಲ, ಭಕ್ತಿಯಾಗಲಿ ವ್ರತದ ಕುರಿತಾಗಿಯಾಗಲಿ ನನಗೆ ತಿಳಿಯದು. ನಾನು ನಂಬಿರುವುದು ಇಷ್ಟೇ, ನೀನೊಬ್ಬಳೇ ನನಗೆ ಗತಿ. ಹೇ ಭವಾನಿ, ನೀನೊಬ್ಬಳೇ ನನಗೆ ದಿಕ್ಕು. ತಾಯಿ, ನಿನಗೆ ನನ್ನ ನಮಸ್ಕಾರಗಳು. ದುಷ್ಟ ಕಾರ್ಯಗಳನ್ನು ಮಾಡಿದವನು ನಾನು, ದುರ್ಜನ ಸಂಘದಲ್ಲಿಯೇ ಯಾವಾಗಲೂ ಇದ್ದವನು ನಾನು, ದುರ್ಬುದ್ಧಿಯವರ ಸೇವೆಗೈದವನು ನಾನು. ನಾನೆಂದೂ ಆಚಾರಗಳಲ್ಲಿ ಮಗ್ನನಾದವನಲ್ಲ, ಎಲ್ಲರನ್ನೂ ತುಚ್ಛವಾಗಿ ಕಂಡವನು ನಾನು, ದುರ್ವಚನಗಳ ಪ್ರಯೋಗದಲ್ಲಿ ನಿರತನಾಗಿದ್ದವನು ನಾನು. ನನ್ನನ್ನು ಕ್ಷಮಿಸು ಮಾತೆ, ನೀನೊಬ್ಬಳೇ ನನಗೆ ಗತಿ. ಹೇ ಭವಾನಿ, ನೀನೊಬ್ಬಳೇ ನನಗೆ ದಿಕ್ಕು. ತಾಯಿ, ನಿನಗೆ ನನ್ನ ನಮಸ್ಕಾರಗಳು.
ಹೇ ಭವಾನಿ, ಪ್ರಜಾಪತಿ ಬ್ರಹ್ಮನಾಗಲಿ, ರಮಾಕಾಂತ ವಿಷ್ಣುವಾಗಲಿ, ಲಯಕರ್ತ ಶಿವನಾಗಲಿ, ಅಮರೇಶ ಇಂದ್ರವಾಗಲಿ, ಸೂರ್ಯಚಂದ್ರರ ಕುರಿತಾಗಲಿ ನನಗೆ ಎಂದಿಗೂ ತಿಳಿಯದು. ನನಗೆ ನಿನ್ನ ಪರಿಚಯವಷ್ಟೇ ಇರುವುದು. ನಿನ್ನಲ್ಲಿ ಶರಣು ಬಂದಿರುವೆ, ನೀನೊಬ್ಬಳೇ ನನಗೆ ಗತಿ. ಹೇ ಭವಾನಿ, ನೀನೊಬ್ಬಳೇ ನನಗೆ ದಿಕ್ಕು. ತಾಯಿ, ನಿನಗೆ ನನ್ನ ನಮಸ್ಕಾರಗಳು. ತಾಯಿ, ಶರಣು ಬಂದಿರುವ ನನ್ನನ್ನು ವಾಗ್ವಾದಗಳಲ್ಲಿ, ಶೋಕ ಸಂದರ್ಭದಲ್ಲಿ, ಪ್ರವಾಸ ಮಾಡುವಾಗ ತಪ್ಪು ಮಾಡಿದಾಗಲೂ, ನೀರಿನಲ್ಲೂ, ಬೆಂಕಿಯಲ್ಲೂ, ಪರ್ವತದಲ್ಲೂ, ಶತ್ರುಗಳ ನಡುವಲ್ಲೂ, ಕಾಡಿನಲ್ಲೂ, ಎಲ್ಲೆಡೆಯಲ್ಲೂ, ಎಲ್ಲ ಸಂದರ್ಭದಲ್ಲೂ ಕೈ ಹಿಡಿದು ಕಾಪಾಡು. ನೀನೊಬ್ಬಳೇ ನನಗೆ ಗತಿ. ಹೇ ಭವಾನಿ, ನೀನೊಬ್ಬಳೇ ನನಗೆ ದಿಕ್ಕು. ತಾಯಿ, ನಿನಗೆ ನನ್ನ ನಮಸ್ಕಾರಗಳು. ಅಮ್ಮ, ನಾನು ಅನಾಥನು, ದರಿದ್ರನೂ ಆಗಿದ್ದು ಮುಪ್ಪು ಬೇನೆಗಳಿಗೆ ಸಿಲುಕುವಂಥವನಾಗಿರುವೆ. ಅಶಕ್ತನು, ದೀನನೂ ಆಗಿದ್ದು ವಿಪತ್ತುಗಳಿಗೆ ಸಿಲುಕುತ್ತಲೇ ಇರುವೆ ಮತ್ತು ಈ ಎಲ್ಲದರಿಂದ ಸದಾ ನಷ್ಟವನ್ನೇ ಅನುಭವಿಸುತ್ತಿರುವೆ. ಇಂಥ ನನ್ನನ್ನು ಕಾಪಾಡು ಮಾತೆ, ನೀನೊಬ್ಬಳೇ ನನಗೆ ಗತಿ. ಹೇ ಭವಾನಿ, ನೀನೊಬ್ಬಳೇ ನನಗೆ ದಿಕ್ಕು. ತಾಯಿ, ನಿನಗೆ ನನ್ನ ನಮಸ್ಕಾರಗಳು. ಜೀವನದಲ್ಲಿ ಯಾವ ಆಧಾರವೂ ನಿಂತುಕೊಳ್ಳದ ಕ್ಷಣಗಳಲ್ಲಿ ತಾಯಿ ಭವಾನಿಯೇ ನಿಜವಾದ ಶರಣಾಗತಿ. ಭವಾನ್ಯಷ್ಟಕಂ ನಮಗೆ ತೋರಿಸುವುದೇ, ತಾಯಿ ನಿನ್ನ ಹೊರತು ನನಗೆ ಶರಣಾಗುವವರು ಯಾರೂ ಇಲ್ಲ. ಇದು ಕೇವಲ ಶ್ಲೋಕವಲ್ಲ, ಭಕ್ತನ ಹೃದಯದ ಕೂಗೇ ಆಗಿದೆ. ನೀವು ಈ ಭಾವನೆಯನ್ನು ಮನದಾಳದಲ್ಲಿ ಇಟ್ಟುಕೊಂಡರೆ ನಿಮ್ಮ ಜೀವನವೇ ದೇವಿಯ ಅನುಗ್ರಹದಿಂದ ಪಾವನವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಭಾಗೀರಥಿ ಬಳಗ ಚಾನಲ್ಗೆ subscribe ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಇಂದಿನಿಂದ ತಾಯಿ ಭವಾನಿಯ ಹೆಸರು ನಿಮ್ಮ ಜೀವನದಲ್ಲಿ ನಿತ್ಯ ನಾದವಾಗಲಿ. ಹರೇ ಕೃಷ್ಣ.